ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಗವಂತ ಎಲ್ಲ ಕಡೆ ಕೂಡ ಉಪಸ್ಥಿತರಿದ್ದಾರೆ. ಭಗವಂತ ಎಲ್ಲ ಕಡೆ ಅಂದರೆ ದೇವರು ಎಲ್ಲ ಕಡೆ ಉಪಸ್ಥಿತರಿದ್ದಾರೆ. ಆದರೂ ಕೂಡ ಮನುಷ್ಯನ ಕಣ್ಣಿಗೆ ಯಾಕೆ ಕಾಣಿಸೋದಿಲ್ಲ? ಇದ್ರ ಬಗ್ಗೆ ಪ್ರಶ್ನೆ ಭೂಮಿ ಮೇಲಿರ್ತಕ್ಕಂತಹ 100ರಲ್ಲಿ 99.99% ಜನರಿಗೂ ಇದೆ. ಹಾಗಿದ್ಮೇಲೆ ಆಧ್ಯಾತ್ಮಿಕದಲ್ಲಿ ಹೇಳ್ತಕ್ಕಂಥದ್ದು ಏನು? ಭಗವಂತ ಸರ್ವಂತರ್ಯಾಮಿ, ಸರ್ವ ವ್ಯಾಪಕತ್ವ, ಸರ್ವ ದರ್ಶಿತ್ವವನ್ನು ಹೊಂದಿದ್ದಾರೆ. ನಾನು ಎಷ್ಟು ಜ್ಞಾನದ ವಿಭಾಗದಲ್ಲಿ ಹೇಳಿದ್ದೇನೆ, ಅದು ಸತ್ಯವೂ ಹೌದು. ಅದರಲ್ಲಿ ಯಾವುದೇ ಲವಲೇಶವೂ ಕೂಡ ಸುಳ್ಳಲ್ಲ. ಭಗವಂತ ಸರ್ವದಲ್ಲೂ ಕೂಡ ವ್ಯಾಪಕವಾಗಿದ್ದಾರೆ, ಸರ್ವವನ್ನು ಕೂಡ ನೋಡ್ತಾರೆ ಸ್ವಯಂ ಕಣ್ಣು ಅವರು. ಹಾಗಾಗಿ ಎಲ್ಲ ಕಡೆ ಉಪಸ್ಥಿತವಿದ್ರೂ ಮನುಷ್ಯನಿಗೆ ಯಾಕೆ ಕಾಣಿಸೋದಿಲ್ಲ? ನೀವು ಹೇಳಿದ್ರಿ ಮನುಷ್ಯ ಚಿಕ್ಕವನು, ಅಷ್ಟೊಂದು ದೊಡ್ಡ ಗಾತ್ರ ನೋಡ್ಲಿಕ್ಕಾಗೋದಿಲ್ಲ ಅಂತ. ಇದು ಸತ್ಯವೂ ಹೌದು. ಆದಾಗ್ಯೂ ಅದ್ರ ಜೊತೆಗೆ ಬೇರೆ ಏನಾದರೂ ಕಾರಣಗಳೇನಾದ್ರು ಇದೆಯಾ? ಖಂಡಿತ ಇದೆ. ಭಗವಂತ ಎಲ್ಲ ಕಡೆ ಕೂಡ ಉಪಸ್ಥಿತ ಇದ್ದು ಈ ತನ್ನದೇ ಆದಂಥ ಅಂಶವನ್ನ ಈ ಜೀವನ ಹೇಗಿರುತ್ತೆ ನೋಡು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಂತಹ ಸಂದರ್ಭದಲ್ಲಿ ಮನುಷ್ಯನನ್ನ ಯಾವುದಾದ್ರೂ ಒಂದು ಜಾತ್ರೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಒಂದು ಕುಟುಂಬನ, ಅಥವಾ ಹೊಸ ಹೊಸ ಕಾಡು ಪ್ರದೇಶ, ಪರಿಸರ, ತಿಂಡಿ ತಿನಿಸು ತಿಂತಕ್ಕಂಥ ಜಾಗಗಳು, ಯಾವುದಾದ್ರೂ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ಇತ್ಯಾದಿ. ಆ ಜಾಗಗಳಿಗೆ ಹೊಸದಾಗಿ ಕರ್ಕೊಂಡು ಹೋದಾಗ ಏನಾಗುತ್ತೆ? ಆ ಸಂದರ್ಭದಲ್ಲಿ ಆಹಾ ಬಲೂ ಖುಷಿ, ಏನು ಸ್ವೀಕಾರ, ಯಾವುದು ಆಹಾರ, ಏನು ಕಣ್ಣುಗಳಲ್ಲಿ ಸ್ವೀಕಾರ, ದೃಶ್ಯ ಯಾವುದು ದೃಶ್ಯ, ಯಾವುದು ಮನರಂಜನೆ, ಮನಸ್ಸಿಗೆ ನಗು, ಖುಷಿ, ಸಂತೋಷ. ಹೊಸದರಲ್ಲಿ ಯಾವುದೋ ಗೊತ್ತಿಲ್ಲದ ಜಾಗಕ್ಕೆ ಪ್ರವಾಸ ಹೋಗಿದ್ದಾರೆ, ಧಾರಾಕಾರ ಮಳೆ, ಅಬ್ಬಾ ಚಳಿ ಚಳಿ, ಮನುಷ್ಯನಿಗೆ ಜೀವ ಹೋದಂತೆ ಆಗ್ತಾ ಇದೆ, ಯಾವಾಗ ಸತ್ತೋಗ್ತೀವೋ ಉಳ್ಕೋತೀವೋ ಇಲ್ವೋ, ಮನುಷ್ಯನಿಗೆ ಬಲು ಭಯ. ಹಾಗೇನ್ ಮಾಡ್ತಾರೆ ಪಾಪ, ಅಷ್ಟು ದೂರ ಹೋಗಿದ್ದಾಗ ಅವರ ಅಪ್ಪ ಅಮ್ಮ ಏನಾದರೂ ಫೋನ್ ಮಾಡಿದ್ರೆ ಸಾಕು, ಹೇಗಿದ್ದೀಯಪ್ಪ, ಹೇಗಿದ್ದೀಯಮ್ಮ ಮಗಳೇ ಅಂತ ಏನಾದರೂ ಫೋನ್ ಮಾಡಿದ್ರೆ, ಅಮ್ಮ ನಾನಿಲ್ಲಿದ್ದೀನಿ, ಅಪ್ಪ ನಾನಿಲ್ಲಿದ್ದೀನಿ, ನನ್ನ ಮೊದಲು ಬಂದು ಕರ್ಕೊಂಡು ಹೋಗು, ಕರಿತೀರೋ ಇಲ್ವೋ?
ಯಾವುದೋ ಪ್ರವಾಸಕ್ಕೆ ಹೋಗಿದ್ರಿ, ಎಲ್ಲೋ ಹೋಗಿದ್ರಿ, ಯಾವುದೋ ಜಾಗ ನೋಡೋಕೆ ಹೋಗಿದ್ರಿ, ಯಾವುದೋ ಜಾತ್ರೆ ನೋಡೋಕೆ ಹೋಗಿದ್ರಿ, ಜಾತ್ರೆಯಲ್ಲಿ ಸಿಕ್ಕಾಕೊಂಡ್ರಿ, ರೈಲಲ್ಲಿ ಹಿಂಗ್ ರೊಯ್ ಅಂತ ಹೋಗುತ್ತೆ ಅಂತ ಹೋದ್ರೆ ಅದು ಮುರ್ಕೊಂಡು ಬಿತ್ತೋ ಏನೋ ಒಂದಾಯ್ತು, ಎಲ್ಲೋ ಸ್ಟ್ರಕ್ ಆಯ್ತು, ಯಾವುದೋ ಒಂದು ಕಪ್ಪು ಕತ್ತಲೆ ಗುಹೆಯಲ್ಲಿ ಹೋಗಿ ಸಿಗಾಕೊಬಿಡ್ತು. ಇನ್ಯಾವುದೋ ವಿಮಾನದಲ್ಲಿ ಆರು ಹೋಗ್ತಾ ಇದ್ರೆ ಅದು ಹೀಗೆ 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 ಆಡ್ತಾ ಇತ್ತು, ತಳ್ಳಾಡ್ತಾ ಇದೆ. ಹೀಗೆ ಎಲ್ಲ ಪ್ರಥಮ ಹಂತದಲ್ಲಿ ಸುಗ್ಗಿ ಎಲ್ಲರಿಗೂ ಯಾವುದಾದ್ರೂ ಹೊಸ ತಾಣಗಳನ್ನು ನೋಡಬೇಕು, ಜಾತ್ರೆಗಳನ್ನು ನೋಡಬೇಕು, ಹೊಸ ಆಚರಣೆ ಏನಾದರೂ ನೋಡಬೇಕು, ಪ್ರವಾಸ ಮಾಡಬೇಕು, ಅದು ನೋಡ್ಬೇಕು, ಇದು ನೋಡ್ಬೇಕು. ಮನುಷ್ಯ ಹುಟ್ಟಿರೋದೇ ನೆಲದ ಮೇಲೆ, ಆದರೂ ಕೂಡ ಏನಾದರೂ ಹೊಸದಾಗಿ ನೋಡಬೇಕು ಅನ್ನೋದೇನು ತಪ್ಪಲ್ಲ. ಆದರೆ ಅಲ್ಲಿ ಪ್ರವಾಸ ಹೋದಾಗ ಅಥವಾ ಕಾರ್ಯದ ನಿಮಿತ್ತವೇ ಹೋದಂಥ ಸಂದರ್ಭದಲ್ಲಿ ನಿಮ್ಮ ಉದ್ದೇಶ ಏನು? ನಿಮಗೆ ಮನಸ್ಸಿಗೆ ನಗು ಬೇಕು, ನಿಮ್ಮ ಮನಸ್ಸಿಗೆ ಖುಷಿ ಬೇಕು, ನಿಮ್ಮ ಕಣ್ಣುಗಳಿಗೆ ತಂಪಾದ ದೃಶ್ಯಗಳು ಬೇಕು, ಜೀವನಕ್ಕೆ ಒಂದು ಸಂತೋಷವನ್ನು ತಂದುಕೊಡ್ತಕ್ಕಂಥ ಆನಂದಪೂರ್ಣಕವಾದಂಥ ಸ್ಥಿತಿ ಲಭ್ಯವಾಗಬೇಕು. ನೀವು ಅಂದ್ಕೊಂಡಿದ್ದೊಂದು, ಆ ಒಂದು ಪ್ರಕೃತಿ ನಡೆಸಿದ ವಿಪರೀತ. ಆ ಸಂದರ್ಭದಲ್ಲಿ ಏನಾಗುತ್ತೆ ನಿಮಗೆ? ಮೊದಲೇ ಉದಾಹರಣೆಯನ್ನು ಕೊಟ್ಟಂತೆ ಇಲ್ಲಿಂದ ಒಂದ್ಸರಿ ತಪ್ಪಿಸ್ಕೊಂಡು ಹೋದ್ರೆ ಸಾಕು. ಇಲ್ಲಿಂದ ಅಪ್ಪ ಅಮ್ಮ ಕಾಲ್ ಮಾಡಿದ್ರೆ ಕತ್ತಲೆ ಏನಾದ್ರು ಸುರಂಗದಲ್ಲಿ ಸಿಗಾಕೊಂಡ್ರೆ ರೈಲಲ್ಲಿ ಅಂತ ಇಟ್ಕೊಳ್ಳಿ, ಆಗ ತಂದೆ ತಾಯಿ ಕಾಲ್ ಅಳೋದೊಂದೇ ಬಾಕಿ, ಇಲ್ಲಿಂದ ಕರ್ಕೊಂಡು ಹೋಗಿ. ಯಾಕೆಂದ್ರೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ಬೆಳಕಲ್ಲಿ ಇರ್ತಾರೆ, ನಿಮ್ಮ ಅಪ್ಪ ಅಮ್ಮ ಸೇಫ್ ಆಗಿರ್ತಾರೆ ಇರೋ ಜಾಗದಲ್ಲಿ. ಆದ್ರೆ ಯಾರು ಪ್ರವಾಸ ಹೋದ್ರು ಮೊದಲು ಖುಷಿ ಇದ್ದು ಕೊನೆಗೆ ಸಿಕ್ಕಾಕೊಂಡ್ರು ಅಂಥವ್ರು ಏನ್ ಮಾಡ್ತಾರೆ? ಆ ಜರ್ನಿಯಲ್ಲಿ ಅಳ್ತಾರೆ. ಆಗ ಅಪ್ಪ ಅಮ್ಮ ಬಿಡ್ತಾರಾ? ಇಲ್ಲ ಅಪ್ಪ ಅಮ್ಮ ನೋಡಿದ್ರೆ, ತಂದೆ ತಾಯಿ ನೋಡಿದ್ರೆ ಮಕ್ಳಿರ್ತಾರಾ? ಇರೋದಿಲ್ಲ. ಹೀಗಾದ್ರೂ ಕೈ ಕೊಡ್ತಾರೆ, ಹೀಗಾದ್ರೂ ಕೈ ಕೊಡ್ತಾರೆ, ಹೇಗಾದ್ರೂ ಹೋಗ್ಲಿಕ್ಕೆ ಅವ್ರ ಅಪ್ಪ ಅಮ್ಮನ ಜೊತೆ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಭಗವಂತ ಮನುಷ್ಯ ಎಂಬತಕ್ಕಂಥ ಮನುಷ್ಯ ಜೀವನದ ಲೀಲೆಯನ್ನ ಇಟ್ಬಿಟ್ಟಿದೆ. ನಾವೇ ಎಲ್ಲ ನಮ್ಗೆ ಇದು ಬೇಕು ಅದು ಬೇಕು, ನಾವು ಹಂಗಿರ್ತೀವಿ ಹಿಂಗಿರ್ತೀವಿ, ನಾವು ಈ ಥರ ಇರ್ತೀವಿ ಈ ಥರ ಇರ್ತೀವಿ, ನಮ್ಗೆ ಇದು ಕೊಡು ಅದು ಕೊಡು ಅಂತ ಕೇಳ್ಕೊಂಡು ಕೇಳ್ಕೊಂಡು ತತ್ವಗಳನ್ನು ಮಾಡ್ಕೊಂಡು ದೇಹ ಮಾಡ್ಕೊಂಡು ಅದನ್ನು ಕಾರ್ಯಾಚರಣೆ, ಆ ಇಷ್ಟ ಈ ಕಷ್ಟ ಅದು ಇದು ಅಂತ ಎಲ್ಲ ಆಚರಣೆ ಮಾಡ್ಕೊಂಡು ಬಂದ್ಬಿಡ್ತೀವಿ. ಈಗ ನಮ್ಗೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ರೆ, ಅಂಥ ಸಂದರ್ಭದಲ್ಲಿ ಭಗವಂತ ಕಾಣಿಸ್ಕೊಬಿಟ್ರೆ ಏನಾಗುತ್ತೆ? ನಾವಿಲ್ಲಿರೋದು ನಮಗ್ ಬೇಡ ಈ ಜಾಗ, ನಾನು ನಿನ್ನ ಜೊತೆ ಬರ್ತೇನೆ ಅಂತೀರ ಇಲ್ವಾ? 100% ಅಂತೀರ. ಯಾಕೆಂದ್ರೆ ಅಲ್ಲಿಯ ಶುಭತೆ, ಅಲ್ಲಿಯ ಸಕಾರಾತ್ಮಕತೆ, ಅಲ್ಲಿಯ ವಾತಾವರಣ, ಅಲ್ಲಿಯ ಶುಭತೆ ನಿಮಗೆಲ್ಲ ನೆನಪಾಗ್ಬಿಡುತ್ತೆ ನಿಮ್ಮ ಮೂಲ ಸ್ಥಿತಿ ಭಗವಂತನನ್ನು ನೋಡಿದ್ರೆ. ಆ ಟೈಮಲ್ಲಿ ಹಠ ಹಿಡಿತೀರ. ಹಾಗೆ ಭಗವಂತ ಕರ್ಮ ಲೆಕ್ಕಾಚಾರ ಎಲ್ಲ ಕೂಡ ಬಿಟ್ಟು, ಕರ್ಮದ ಲೆಕ್ಕಾಚಾರನೂ ಏನೂ ಕೂಡ ಇಲ್ದಂಗೆ ಮಾಡಿ, ಆ ಸಂದರ್ಭದಲ್ಲಿ ತಾನು ಮಾಡಿರ್ತಕ್ಕಂಥ ರೂಪುರೇಖೆಗಳನ್ನ ಎಲ್ಲವನ್ನು ಕೂಡ ಮುರಿದು ಅಥವಾ ದಾಟಿ ಹಾಗೇನು ಮಾಡೋಕ್ಕಾಗತ್ತೆ, ನಿಮಗೆ ಕೊಂಡೋಗಬೇಕಾಗತ್ತೆ. ಆಗಾಮೇಲೆ ಯಾರು ಸಮಸ್ಯೆಗೊಳಗಾಗಿದ್ರು ಅವ್ರು ನೀವು ನನ್ಗೆ ಅನ್ಯಾಯ ಮಾಡಿದೆ, ಮಕ್ಕಳು 6 ಜನ ಮಕ್ಕಳಿದ್ದಾರೆ, ಆಸ್ತಿಗೋಸ್ಕರ ಅಪ್ಪ ಅಮ್ಮನ ಮೇಲೆ ಕೇಸ್ ಹಾಕ್ತಾರೆ, ಅಪ್ಪ ಅಮ್ಮಂಗೆ ಬೈತಾರೆ, ಏನೇನು ಮಾಡ್ತಾರೆ, ಆ ಕೆಲಸ ಉಳ್ದವ್ರು ಮಾಡ್ತಾರೆ. ಅದಕ್ಕೋಸ್ಕರ ದೇವ್ರು ಕಾಣಿಸ್ಕೊಳ್ಳೋದಿಲ್ಲ. ದೇವ್ರು ಕಾಣಿಸ್ಕೊಂಡ್ರೆ ನೀವು ಯಾರೂ ಇರೋದಿಲ್ಲ. ಅದಕ್ಕೋಸ್ಕರ ದೇವ್ರು ಕಾಣಿಸೋದಿಲ್ಲ. ನಿಮ್ದು ಯಾವಾಗ ಮುಗಿಯುತ್ತೆ ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳನ್ನು ಯಾವಾಗ ಮುಗಿಸ್ಕೋತೀರಾ, ಆಗ ನಿಮ್ಮಲ್ಲಿ ನೀವು ತರಬೇತಿಯನ್ನು ಹೊಂದಿ ಕರ್ಮ ಕಳ್ಕೊಳ್ಳಿ, ಜ್ಞಾನ ಪಡ್ಕೊಳ್ಳಿ, ಧ್ಯಾನ ಮಾಡಿ. ಭಗವದ್ಗೀತೆಯಲ್ಲಿ ಹೇಳುತ್ತೆ ಶ್ರೀಮನ್ನಾರಾಯಣ ಶ್ರೀಕೃಷ್ಣನ ರೂಪದಲ್ಲಿ ಕರ್ಮಯೋಗ, ಜ್ಞಾನಯೋಗ, ಸನ್ಯಾಸ ಯೋಗ ಅಂತ. ಹಾಗಾಗಿ ಧ್ಯಾನಾಭ್ಯಾಸ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ ಅಂಥ ಸಂದರ್ಭದಲ್ಲಿ ಎಲ್ಲ ಕಳ್ಕೊಂಡ್ಮೇಲೆ ಏನಾಗುತ್ತೆ, ಯಾರು ಬೈಯೋದಿಲ್ಲ. ನೋಡು, ಅವ್ನು ನನ್ಗೆ ಹೊಡೆದಿದ್ದ, ಅವ್ನು ನನಗೆ ಬೈದಿದ್ದ, ನಂದು ಇನ್ನೂ ಲೆಕ್ಕಾಚಾರನೇ ಆಗಿಲ್ಲ, ನೀನು ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ ಅಂತ ಇನ್ನೊಬ್ರು ದೂರಿದ್ರೆ, ಅದಕ್ಕೋಸ್ಕರ ಭಗವಂತ ಹಂಗೆ ಕರ್ಕೊಂಡು ಹೋಗಲ್ಲ, ಕಾಣಿಸ್ಕೊಳ್ಳೋದಿಲ್ಲ. ಯಾವಾಗ ಎಲ್ಲ ಮುಕ್ತಾಯ ಆಗಿರುತ್ತೆ, ಯಾರು ಕೇಳೋಂಗೆ ಇಲ್ವೇ? ಹಾಗೇನು ಮಾಡ್ತ, ಮಗನೇ ನಾನಿದ್ದೀನಿ, ಮಗಳೇ ನಾನು ಇಲ್ಲಿದ್ದೀನಿ, ಸಕಾರಾತ್ಮಕವಾಗಿ ಸಕಾರಾತ್ಮಕ ರೂಪದಲ್ಲಿ ಇದ್ದಾರಲ್ವ ಎಲ್ಲ ಕಡೆ, ಹಾಗೆ ಕಾಣಿಸ್ಕೋತಾರೆ. ಹಾಗೆ ಯಾರೋ ಭಗವಂತನ ದೂರ ಹೋಗಿಲ್ಲ, ಎಲ್ಲ ಕರ್ಮಗಳ ಲೆಕ್ಕ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲ ಮುಗಿಸ್ಕೊಬಿಟ್ಟಿದ್ದಾರೆ. ಅಂಥವ್ರಿಗೆ ಯಾಕೆ ಭಗವಂತ ದರ್ಶನ ಕೊಡ್ತಾರೆ? ಧ್ಯಾನ ಮಾಡುವಾಗ ದರ್ಶನ ಕೊಡ್ತಾರೆ, ಭಕ್ತಿ ಮಾಡುವಾಗ ದರ್ಶನ ಕೊಡ್ತಾರೆ, ಒಳ್ಳೆ ಆಚರಣೆ ಮಾಡುವಾಗ ದರ್ಶನ ಕೊಡ್ತಾರೆ, ಸಕಾರಾತ್ಮಕವಾಗಿದ್ದರೆ ದರ್ಶನ ಕೊಡ್ತಾರೆ. ಕರ್ಮಫಲ ಮುಕ್ತಾಯ ಆಗಿರುತ್ತೆ, ದೂರವ್ರು ಯಾರೂ ಇಲ್ಲ, ಎಲ್ಲ ಮಕ್ಕಳೇ ಅಲ್ವಾ? ಹೇಗೆ ತಾರತಮ್ಯ ಮಾಡ್ತಾರೆ ಭಗವಂತ? ಅದಕ್ಕೋಸ್ಕರ ಕಾಣಿಸ್ಕೊಳ್ಳೋದೇ ಇಲ್ಲ. ಯಾವಾಗ ಕಾಣಿಸ್ಕೋತಾರೆ? ಯಾರು ಹಠ ಹಿಡಿಯೋದಿಲ್ಲ. ಸ್ವಪ್ನದಲ್ಲಿ ಕಾಣಿಸ್ಕೋತಾರೆ, ಬೆಳಗ್ಗೆ ಎದ್ಮೇಲೆ ಭಗವಂತ ಹಿಂಗೆ ಕಾಣಿಸ್ಕೊಂಡಿದ್ದ ಸುಮ್ಮನಾಗ್ತಾರೆ. ಸ್ವಪ್ನದಲ್ಲಿ ಕಾಣಿಸ್ಕೋತಾರೆ, ಆಗಷ್ಟು ಶ್ರಮ ಆಗೋದಿಲ್ಲ ಅವ್ರಿಗೆ. ಏನೋ ಒಂದು ಶುಭ ಆಗಿದೆ ಆಗಿದೆ ಅದು ಸಮಾಧಾನ ಆಗಿರ್ತಾರೆ, ಹಠ ಹಿಡಿಯೋಕೆ ಹೋಗೋದಿಲ್ಲ. ಆಗ ಅದೇ ಎದ್ರಿ ಕಾಣಿಸ್ಕೊಬಿಟ್ರೆ ನಾನು ಇಲ್ಲಿರೋದೇ ಇಲ್ಲ, ನನ್ಗಿಲ್ಲಿ ಬೇಡವೇ ಬೇಡ ಅಂತ ಹಠ ಹಿಡಿದ್ರೆ ಏನು ಮಾಡ್ತಾರೆ? ಕರ್ಕೋಬೇಕಾಗುತ್ತೆ. ಆಗ ಅವ್ರು ಮಾಡಿರೋ ನಿಯಮ, ಮನುಷ್ಯ ಲೆಕ್ಕಾಚಾರಕ್ಕೆ ಅಂತ ಅವ್ರವ್ರೇ ಲೆಕ್ಕ ಹಾಕೊಂಡು ಬಂದಿರೋದು ಎಲ್ಲ ವ್ಯತ್ಯಾಸ ಆಗೋಗ್ಬಿಡುತ್ತಲ್ಲ. ಆಗ ಉಳ್ದವ್ರು ಶುರು ಹಚ್ಕೋತಾರೆ. ಆಗ ಅವ್ರಿಗೇನು ಕಾಣಿಸುತ್ತಾ? ಭಗವಂತ ಕರ್ಕೊಂಡು ಹೋಗೋದೇನು ಅವ್ರಿಗೆ ಗೊತ್ತಾಗುತ್ತಾ? ಯಾಕೆ ಗೊತ್ತಾಗೋದಿಲ್ಲ? ಎಲ್ಲ ಆತ್ಮಸ್ವರೂಪ. ಈಗೆಲ್ಲ ಇರ್ತಕ್ಕಂಥವ್ರು ಯಾರಿದ್ದಾರೆ? ಆಗ ಹುಟ್ಟಿ ಆಗ ತಾನೇ ಆಹಾರ ಸ್ವೀಕರಿಸ್ತಕ್ಕಂಥದ್ದಕ್ಕೂ ಕೂಡ ಗೊತ್ತು ನಾನು ಬ್ರಹ್ಮ ಅಂತ.
ಇಡೀ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೂ ಕೂಡ, ಮನುಷ್ಯ ಜೀವರಾಶಿ ಎಲ್ಲರಿಗೂ ಕೂಡ ಗೊತ್ತು ನಾನು ಯಾರು ಅಂತ. ಅಷ್ಟು ಜಂಬ, ಯಾರು ತನ್ನನ್ನು ತಾನು ನೋಡ್ಕೊಳ್ಳೋ ಸ್ಥಿತಿನಲ್ಲಿಲ್ಲ. ಇಂದೆಲ್ಲ ನಾಳೆ ನಾನು ಶಾಶ್ವತ ಅಲ್ವಾ, ಇಂದೆಲ್ಲ ನಾಳೆ ಹಿಂದಿನ ಜನ್ಮ ಆದ್ರೂ ಸರಿ ನಾನು ಉದ್ಧಾರ ಆಗ್ತೀನಿ, ಮುಂದಿನ ಜನ್ಮ ಆದ್ರೂ ಸರಿ ನನ್ನನ್ನು ಉಳಿಸ್ಕೋತೀನಿ. ಏಕೆಂದ್ರೆ ಜಂಬ ಸಂಪೂರ್ಣತೆ ಇದೆ, ಆ ಜ್ಞಾನ ಇದೆ, ಆ ಶಕ್ತಿ ಇದೆ, ಅದಕ್ಕೋಸ್ಕರ ಜಂಬ. ಹಾಗಾಗಿ ಈ ಟೈಮಲ್ಲಿ ನಾನು ದೇವ್ರ ನೆನೆಸ್ತಿದ್ರೇನು, ಇನ್ನೊಂದು ಜನ್ಮದಲ್ಲಿ ನೆನೆಸ್ತೇನೆ, ಇನ್ನೊಂದು ಟೈಮ್ನಲ್ಲಿ ನೆನೆಸ್ತಿದ್ರೆ ನಾನು ಇನ್ನೊಂದು ಮೂಲ ಸ್ಥಿತಿ ನೆನೆಸ್ತೇನೆ. ಏನು ನೆನೆಸ್ಲಿಲ್ಲ ಅಂದ ಮಾತ್ರಕ್ಕೆ ನಾವು ಅವರು ಡಿವೈಡ್ ಆಗ್ಬಿಡ್ತೀವಾ? ಆತ್ಮ ಪರಮಾತ್ಮ ಡಿವೈಡ್ ಆಗುತ್ತಾ? ಇದು ಆತ್ಮ ವಿನಾಶಿ, ಇದನ್ನು ಡಿವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಥರದ ಯಾವ ಶಕ್ತಿನೂ ಇಲ್ಲ. ಅದರಿಂದ ಗೊತ್ತಿರೋದಾಗಿ ಏನು ಮಾಡ್ತಾರೆ, ಗೊತ್ತಿರೋ ಕಾರಣ ಜಂಬ, ಅದಕ್ಕೋಸ್ಕರ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಓ ನೀನು ಅವ್ರನ್ನ ಕರ್ಕೊಂಡು ಹೋದ್ರೆ ಲೆಕ್ಕಾಚಾರ ಇಲ್ಲದೆ ಅಂತ ಕೇಳ್ತಾರೆ. ಅವ್ರಿಗೇನು ಜಾಗೃತಿನೇ ಆಗ್ಬೇಕು, ಧ್ಯಾನನೇ ಮಾಡ್ಬೇಕಂತ ಏನಿಲ್ಲ, ಮನಸ್ಸಿನಿಂದ ಎಲ್ಲ ಮಾತನಾಡ್ತಾರೆ, ಎಲ್ಲ ಕನೆಕ್ಟಿವಿಟಿ ಇರುತ್ತೆ. ಹಾಗಾಗಿ ಭಗವಂತ ಕಾಣಿಸ್ಕೊಳ್ಳೋದಿಲ್ಲ. ಯಾರು ಆ ಥರ ಪ್ರಾರ್ಥನೆ ಮಾಡ್ತಾರೆ, ಕರ್ಮ ಲೆಕ್ಕಾಚಾರವನ್ನು ಕಳ್ಕೊತೀವಪ್ಪ, ನಮಗೆ ತೊಂದರೆ ಆಗ್ತಾ ಇದೆ, ನಿವಾರಣೆ ಮಾಡು ಹಾಗೆ ಹೀಗೆ ಅಂತ. ಆಗೊಂದು ಟೈಮ್ ದರ್ಶನ ಕೊಡೋದು, ಆ ಟೈಮಲ್ಲಿ ಪೂರ್ತಿ ಸಿಕ್ಕೊಳ್ಳೋದಿಲ್ಲ, ಸ್ವಲ್ಪ ನಾನಿದ್ದೀನಿ ಹೆದ್ರಬೇಡ, ಸಮಸ್ಯೆ ನಿವಾರಣೆ ಆಗ್ತವೆ ಅಂತ ಸುಸ್ವಲ್ಪ ತೋರಿಸ್ಕೋತಾರೆ. ಯಾವಾಗ ಪೂರ್ಣವಾಗಿ ಚೆನ್ನಾಗಿ ಕಾಣಿಸ್ತಾರೆ? ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಹೊಂದಿದಾಗ, ಚಕ್ರಗಳು ಜಾಗೃತಿ ಆದಾಗ. ಯಾಕೆಂದರೆ ಕರ್ಮಫಲ ಮುಕ್ತಾಯ ಆದ್ರೇನೆ ಇದನ್ನೆಲ್ಲ ಮಾಡ್ಲಿಕ್ಕಾಗೋದು. ನಾವು ನಮ್ಮ ಪೂರ್ವಜರೆಲ್ಲ ಆಚರಣೆ ಮಾಡ್ತಕ್ಕಂಥ ವನಪ್ರಸ್ಥಾಶ್ರಮ ಕೇಳಿದ್ದೀವಲ್ವಾ, ಯಾಕೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗ್ತಾ ಇದ್ರು ಭಗವಂತನ ಸ್ಮರಣೆ ಮಾಡಲಿಕ್ಕೆ. ಅಂದರೆ ಎಲ್ಲ ಮುಕ್ತಾಯ ಆಗಬೇಕು, ಅದಕ್ಕೆ ಮುಂಚೆ ಕಾಣಿಸ್ಕೊಳ್ಳೋದಿಲ್ಲ. ಅದಕ್ಕೆ ಮುಂಚೆ ಕಾಣಿಸ್ಕೊಂಡ್ರೆ ಏನೋ ಸ್ವಲ್ಪ ಕಾಣಿಸ್ಕೋತಾರೆ, ಮತ್ತೆ ಮರೆಸ್ತಾರೆ, ಮರು ಮರು ಕೊಡ್ತಾರೆ. ಹೇಗೆ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದಂಥ ಸಂದರ್ಭ ಆ ಅಂತ ಅಮ್ಮನಿಗೆ ಬಾಯಿ ತೆಗೆದು ಇಡೀ ಲೋಕ ತೋರಿಸ್ಬಿಟ್ಟು, ನಂತರದಲ್ಲಿ ನೀನು ಎಲ್ಲ ವಿಶ್ವದರ್ಶನ ನೋಡಾಯ್ತಾ, ನೀನು ನೆನಪಾಗಿದ್ರೆ ಹೀಗೆ ಪ್ರಜ್ಞೆ ತಪ್ಪಿದ್ಬಿಡ್ತೀಯ, ಅದರಿಂದಾಗಿ ನೀನು ನೋಡಿದ್ದೆಲ್ಲ ನಿಂಗೆ ಮರ್ತೋಗ್ಲಿ ಅಂತ ಹೇಳ್ಬಿಡುತ್ತೆ. ಹಾಗಾಗಿ ಮರ್ತ್ಕೋತಾರೆ ಅವರು. ಹಾಗೇನೆ ಯಾವುದೋ ಟೈಮಲ್ಲಿ ಪ್ರಕಟವಾದ್ರೂ ಕೂಡ ಇನ್ನೊಂದು ಟೈಮ್ಗೆ ಏನು ಮಾಡ್ತಾರೆ, ಲೋಕದ ಜೀವನದ ಜೊತೆನೇ ನೀವು ನಡೀರಿ ಅಂತ ಹೇಳ್ಬಿಟ್ಟು ಮರ್ಸ್ಬಿಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಯಾರು ದೇವ್ರು ಕಾಣಿಸ್ಕೊಂಡ್ರೆ ಇಲ್ಲಿ ಯಾರೂ ಇರೋದಿಲ್ಲ. ಭೂಮಾತೆ ನಾನು ಬಂದ್ಬಿಡ್ತೀನಿ ಅಂತಾಳೆ. ಆಮೇಲೆ ಈ ಒಂದು ಮನುಕುಲ ಜೀವ ಸೃಷ್ಟಿ ರಚನೆ ಇತ್ಯಾದಿ ಏನೂ ಇರೋದಿಲ್ಲ, ಭಗವಂತನ ಲೀಲೇನೂ ಇರೋದಿಲ್ಲ. ಅದಕ್ಕೋಸ್ಕರ ಭಗವಂತ ಕಾಣಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಹಾಗೆಯೇ ಯಾರು ಜಾಗೃತಿ ಆಗ್ತಾರೆ ಅವ್ರಿಗೆ ಕಾಣಿಸ್ಕೊಳ್ದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಭಗವಂತ ಕಾಣಿಸ್ಕೋತಾರೆ ಕರ್ಮಫಲಗಳನ್ನು ಮುಕ್ತಾಯ ಮಾಡ್ಕೊಂಡಿದ್ರೆ ಅಂತ ಹೇಳ್ತಾ. ಅದಕ್ಕೆ ಭಕ್ತಿ ಆಚರಣೆ ಮಾಡೋರು, ಧ್ಯಾನ, ಸನ್ಯಾಸಿಗಳು, ತಪಸ್ಸುಗಳು ಅವ್ರಿಗೆಲ್ಲ ಕಾಣಿಸ್ಕೊಳ್ಳೋದು ಅದೇ ಕಾರಣಕ್ಕೋಸ್ಕರ. ಮೊದಲೇ ಕಾಣಿಸ್ಕೊಂಡ್ರೆ ಹಠ ಮಾಡ್ತಾರಂತ ಅಷ್ಟೇ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮಾಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೋಬೋದು. ಹಣಕಾಸಿನ ಅರ್ಜನೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಸಂಕಲ್ಪ ಮಾಡಿ ಹಾಕ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು ಆಯಿಲು, ಪೌಡ್ರು ಸ್ನಾನಕ್ಕೆ ಬಳಸಕ್ಕಂಥ ಆ ಲೇಪನವನ್ನು ಮಾಡಿಕೊಂಡು ಸ್ನಾನಕ್ಕೆ ಬಳಸಕ್ಕಂಥ ಪೌಡರ್ ಆಗಿದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಂತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರ ಮಾಡಿಸ್ಕೊಂಡು ತೊಂದರೆ ಆಗಿದೆ, ಮಂತ್ರ ಮಾಡಿ ಮಂತ್ರಾಚರಣೆ ಮಂತ್ರ ಹೇಳ್ತಾ ಮಾಡ್ತಾ ಸಮಸ್ಯೆ ಆಗಿದೆ, ತಂತ್ರವನ್ನು ಮಾಡಿಸಿ ಸಮಸ್ಯೆ ಆಗಿದೆ, ತಂತ್ರ ನೀವೇ ಮಾಡಿ ಸಮಸ್ಯೆ ಆಗಿದೆ, ಹಾಗೆ ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ಳೋಕೆ ಹೋಗಿ ಸಮಸ್ಯೆ ಆಗಿದೆ, ಧ್ಯಾನ ಮಾಡ್ಲಿಕ್ಕೆ ಹೋಗಿ ಸಮಸ್ಯೆ ಆಗಿದೆ, ಯೋಗ ಮಾಡ್ಲಿಕ್ಕೆ ಹೋಗಿ ಸಮಸ್ಯೆ ಆಗಿದೆ, ಕಾನೂನಾತ್ಮಕ ಅಡೆತಡೆಗಳು ಸಮಸ್ಯೆಗಳಿದ್ರೆ ಸಮಸ್ಯೆಗಳಾಗಿದೆ, ವಾಸ್ತುಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿದ್ದಾವೆ. ಈ ಥರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈಗಾಗಲೇ ಹೇಳಿದಂಥ ನಂಬರ್ಗೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ಇದರಲ್ಲಿ ಯಾವುದು ನಿಮ್ಮ ಆ ಒಂದು ಸಮಸ್ಯೆಗೆ ಅನುಕೂಲ ನೀಡುತ್ತೆ ಪರಿಶೀಲನೆ ಮಾಡಿಕೊಂಡ್ರೆ ಆ ಪರಿಶೀಲನೆ ಮಾಡಿಸಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ, ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮತ್ತು ಸೂಕ್ತ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರವನ್ನು ತಿಳಿದು ಚಿಕಿತ್ಸೆ ಕೂಡ ಮಾಡಿಕೊಂಡು ಗುಣಮುಖರಾಗ್ಬೋದು. ಜೀವನದಲ್ಲೂ ಕೂಡ ಸಕಾರಾತ್ಮಕ ಕಾರ್ಯಗಳನ್ನು ನೀವು ಮಾಡ್ಕೋಬೋದು, ಯಶಸ್ವಿ ಜೀವನವನ್ನು ಕೂಡ ನಿವಾರಿಸ್ಬೋದು. ರೋಗ ರುಜಿನಿ ಇತ್ಯಾದಿ ಆತ್ಮಗಳ ಸಮಸ್ಯೆ ಇತ್ಯಾದಿ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಖಂಡಿತ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.